ಕೊಡ್ಲಣ್ಣ. ಹಲೋ, ಸೌಂಡ್ ದಾವಣ.
ಏ ಅಣ್ಣ, ತೆಳಗಿನವ್ರು ಇಲ್ಲಿ ಮ್ಯಾಗಿನವ್ರು ಹಿಂದ್ಕೊಂಡ್ರಲ್ಲ, ದಯಮಾಡಿ ತೆಳಗ್ ಕುಂಡ್ರಿ.
ಹಾಡೋಣ್ರಿ ರೈತ ಗೀತೆ. ದಯಮಾಡಿ ಹಂಗ ಕೂತಾರ ಕೂತ ಬಿಡ್ರಿ ಅಂತ ಇದೊಂದು ಸಾಂಗ್ ಆಗತ್ತಕ. ರೈತ ಸಂಘದಿಂದ ಕಬ್ಬಿನ ಬಿಲ್ಲಿಗಾಗಿ ನಡೆದೈತ್ರಿ ಹೋರಾಟ. ಸರ್ಕಾರದವರು ಒಪ್ಪುವ ತನಕ ನಿಲ್ಲದು ಆರ್ಭಟ, ನಿಲ್ಲದು ಆರ್ಭಟ. ನಮ್ಮದು ನಿಮ್ಮದು ಎಲ್ಲರದು ಒಂದೇ ಇರಲಿ ಒಗ್ಗಟ್ಟ. ನಿರಂತರವಾಗಿ ನ್ಯಾಯ ಕೇಳೋನು ಎಲ್ಲಾರು ಹಠ ತೊಟ್ಟ. ಹಸುರು ಸೇನೆಗೆ ಉಸಿರಿರು ತನಕ ಮಾಡೋಣ್ರಿ ಸಪೋಟ. ಹಸುರು ಸೇನೆಗೆ ಉಸಿರಿರು ತನಕ ಮಾಡೋಣ್ರಿ ಸಪೋಟ. ಭೂಮಿ ತಾಯಿಯ ಮಕ್ಕಳು ನಾವು, ಹಾರ್ಸುಣ್ರಿ ಬಾಬೂಟ, ಹಾರ್ಸುಣ್ರಿ ಬಾಬೂಟ. ಸುಮ್ಮ ಇದ್ದರ ಸುಖ ನಿಮಗೆಲ್ಲ ತಿಳ್ಕೋರಿ ಫಸ್ಟ. ನಮ್ಮ ಮಾತಿಗೆ ಕಿಮ್ಮತ್ತ ಕೊಡಲಿಕ್ಕ ಆಗ್ತೈತ್ರಿ ನಿಮ್ಗ ನಷ್ಟ. ದಿನದಿಂದ ದಿನಕ್ಕ ಹೆಚ್ಚಾಗತೈತಿ ನಮ್ಮೆಲ್ಲರ ಸಿಟ್ಟ. ದಿನದಿಂದ ದಿನಕ್ಕ ಹೆಚ್ಚಾಗತೈತಿ ನಮ್ಮೆಲ್ಲರ ಸಿಟ್ಟ. ಮೂರ್ ಸಾವಿರದ ಐದ್ನೂರ ಕಬ್ಬಿನ ಬಿಲ್ಲು ನಮ್ದೈತ್ರಿ ಟಾರ್ಗೇಟ, ನಮ್ದೈತಿ ಟಾರ್ಗೇಟ. ಭಾರತ ದೇಶಕ್ಕ ರೈತರ ಕೇಳ್ರಿ ಎಲ್ಲಾರು ಎಲ್ಲದಕ್ಕೂ ಆಧಾರ. ಅವನು ದುಡಿದರೆ ಬರಡು ಭೂಮಿ ಆಗತೈತಿ ಹಸುರ. ಕಣ್ಣೀರ ಹಾಕ್ಸಿರ ಕರ್ಮ ಬಿಡುದಿಲ್ಲ ಇರಲಿ ಎಚ್ಚರ. ಕಣ್ಣೀರ ಹಾಕಿರ ಕರ್ಮ ಬಿಡುದಿಲ್ಲ ಇರಲಿ ಎಚ್ಚರ. ಜುನ್ನಪ್ಪ ಪೂಜಾರಿ ಶಶಿಕಾಂತ ಗುರೂಜಿ ನಮಗಾಗ್ಯಾರ ಆಸರ, ನಮಗಾಗ್ಯಾರ ಆಸರ. Thank you, ಧನ್ಯವಾದಗಳು.
ಧನ್ಯವಾದಗಳು ಗಾಯಕರಿಗೆ.
ಧನ್ಯವಾದಗಳು.
ಇಲ್ಲಿ.